ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮದು ಇವತ್ತು ಮಧ್ಯಾಹ್ನ ಊಟಕ್ಕೆ ಚಟಾಪಟ್ ರೈಸು. ನಾವು ಮಧ್ಯಾಹ್ನ ಅರ್ಜೆಂಟಿಗೆ ಮಾಡ್ಕೋಬೇಕಾದ್ರೆ ಈ ಥರ ರೈಸ್ ಮಾಡ್ಕೊತೀವಿ. ಅನ್ನ ರೆಡಿಯಾಗಿದೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಬೇಕಾಗುತ್ತೆ ಮೇನು. ಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಜೀರಿಗೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಕಸ್ತೂರಿ ಮೇಥಿ ಇದು ಅವಶ್ಯ. ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿನ ಹುರಿದಿದ್ದೀನಿ ನಾನು. ಹಂಚಲ್ಲೇ ಹುರಿದಿದ್ದೀನಿ ನಾನು. ಹಂಚಲ್ಲೇ ಹುರಿ ಹುರಿಯೋದ್ರಿಂದ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಹುರಿಯುತ್ತೆ. ಮತ್ತು ಇದು ದಪ್ಪ ಇರುತ್ತಲ್ವ ಹಂಚು, ಅದಕ್ಕೋಸ್ಕರ ಸ್ವಲ್ಪ ಹುರಿದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡಿ. ಅದು ಆಫ್ ಮಾಡಿದ ತಕ್ಷಣ ಮೆಣಸಿನ್ಕಾಯಿ ತೆಗಿಬೇಡಿ ಕಡೆಗೆ, ಸ್ವಲ್ಪ ಹೊತ್ತು ಬಿಡಿ. ನೋಡಿ, ಸ್ವಲ್ಪ ಬಿಟ್ಟಾದಮೇಲೆ ಈ ಥರ ಆಗುತ್ತೆ. ಆಮೇಲೆ ರೈಸ್ ಆರ್ಲಕ್ಕೆ ಬಿಡ್ತಾಯಿದ್ದೀನಿ, ಆರಿಸ್ತಾ ಇದ್ದೀನಿ. ಇದಕ್ಕೆ ಯಾಕೆ ಚಟಾಪಟ್ ರೈಸ್ ಅಂತ ಹೇಳ್ತಾ ಇದ್ದೀನಿ, ಚಟಾಪಟ್ ಪಟಾಪಟ್ ರೈಸ್ ಅಂತ ಹೇಳ್ತಾ ಇದ್ದೀವಿ ಅಂದರೆ, ನಾವು ಮನೆಯಲ್ಲಿ ಐದೇ ನಿಮಿಷ ಹತ್ತು ನಿಮಿಷ ಸಾಕು. ನಾವೆಲ್ಲ ಮನೆಯಲ್ಲಿ ಬೇಳೆ, ಮಾಮೂಲಿ ಬೇಳೆಗಳಿರುತ್ತೆ, ಹಸಿಮೆಣ್ಸಿನ್ಕಾಯಿ ಇರುತ್ತೆ. ಅರ್ಜೆಂಟಿಗೆ ಮಾಡೋದ್ರಿಂದ ನಾವು ಮನೇಲಿ ಈ ರೈಸ್ಗೆ ಇದೇ ಹೆಸರಿಂದನೇ ಕರೆಯೋದು ನೋಡಿ. ಅದಕ್ಕೆ ನಾನು ಹಂಚು ತಿರ್ಗಾ ಆಯಿಲು ಎಟ್ ಎ ಟೈಮ್ ಕಾಯಕ್ಕೆ ಇಟ್ಟಿದ್ದೀನಿ ಮೊದಲೇ. ಅದು ಲೈಟಾಗಿ ಕಾದ ತಕ್ಷಣವೇ ಒಂದು ಸ್ವಲ್ಪ ಬೇಳೆ, ಉದ್ದಿನಬೇಳೆ, ಹೆಸರು ಬೇಳೆ ಹಾಕಿ ಆ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಮಿಕ್ಸ್ ಆಗುತ್ತೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ನಾವು. ಹಂಚಲ್ಲೇ ಒಗ್ಗರಣೆ, ಈ ಚಿಕ್ಕ ಚಿಕ್ಕದಾಗಿ ಒಗ್ಗರಣೆ ಕೊಡೋದು ನಾವು ಹಂಚಲ್ಲೇ. ನಮ್ಮದು ರೊಟ್ಟಿ ಹಂಚು, ಮ ಜೋಳದ ರೊಟ್ಟಿ ಮಾಡ್ತೀವಲ್ಲ, ಆ ಹಂಚು ಬೌಲ್ ಥರ ಇರುತ್ತೆ ಒಂದು ಸ್ವಲ್ಪ. ಅದರಿಂದ ನಮ್ಗೆ ಒಗ್ಗರಣೆ ಕೊಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ನಾನು ಅದರಲ್ಲೇ ಒಗ್ಗರಣೆ ಕೊಡೋದು. ಇದರಲ್ಲಿ ಒಗ್ಗರಣೆ ಕೊಡೋದ್ರಿಂದ ಒಂದು ಅಡುಗೆ ಟೇಸ್ಟ್ ಬೇರೆ ಬರುತ್ತೆ. ಈ ಥರ ನೀರು ಹಾಕ್ಲಾರ್ದೇ ಬರೀ ಆಯಿಲಲ್ಲೇ ಒಗ್ಗರಣೆ ಕೊಟ್ಟು ನಾವು ರೈಸ್ಗೆ ಬೇರೆ ಪದಾರ್ಥಕ್ಕೆ ಮಿಕ್ಸ್ ಮಾಡೋದೆಲ್ಲ ಇದ್ದರೆ ಈ ಥರ ಹಂಚಲ್ಲೇ ಒಗ್ಗರಣೆ ಕೊಡ್ತೀವಿ, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಾಮೂಲಿ ಪಾತ್ರೆಯಲ್ಲಿ ಕೊಡೋ ಟೇಸ್ಟಿಗೂ ಈ ಟೇಸ್ಟಿಗೂ ಡಿಫ್ರೆಂಟ್ ಇದೆ ನೋಡಿ. ಆಯಿಲಿಗೆ ಅದು ಬೇಳೆಗಳೆಲ್ಲ ಒಂದು ಸ್ವಲ್ಪ ಬ್ರೌನಾಗಿ ಕಾಣಿಸ್ಬೇಕು, ತುಂಬ ಬ್ರೌನ್ ಮಾಡಬಾರ್ದು. ಜೀರಿಗೆ, ಕರಿಬೇವು, ಜೀರಿಗೆ ಮತ್ತೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮಾಮೂಲಿ ಒಗ್ಗರಣೆ ಕೊಡಬೇಕಾದ್ರೆ ಜೀರಿಗೆ, ಸಾಸಿವೆ, ಈ ಕರಿಬೇವು ಫಸ್ಟಿಗೆ ಹಾಕ್ತೀವಿ. ಬಟ್ ಈ ಒಗ್ಗರಣೆಗೆ ಬೇಳೆಗಳು ಫಸ್ಟಿಗೆ ಹಾಕಬೇಕು. ಜೀರಿಗೆ ಇಲ್ಲಾಂದರೆ ಸುಟ್ಟುಬಿಡುತ್ತೆ ಬೇಗ. ಆಮೇಲೆ ರುಬ್ಬಿರೋ ಖಾರ ಹಾಕ್ತಾಯಿದ್ದೀನಿ ನೋಡಿ.
ಅದನ್ನು ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಹಂಚು ದಪ್ಪ ಇರುತ್ತೆ ಅಲ್ವಾ, ಅದು ಅಷ್ಟರಲ್ಲೇ ಸಾಕು, ಚೆನ್ನಾಗಿ ಫ್ರೈ ಆಗುತ್ತೆ. ಆಮೇಲೆ ಗಾಷ್ಟ ಆಗಲ್ಲ. ಇದಕ್ಕೆ ಅರಶಿನ ಬೇಡ, ಕಾಯಿ ತುರಿ ಬೇಡ. ಇದಕ್ಕೆ ನಿಮ್ದು ಆಪ್ಷ ನಿಮಗೆ ಬೇಕು ಅಂದರೆ ಬೇಕಾದಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಗೋಡಂಬಿ ಬಾದಾಮಿ ಹಾಕ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಬಟ್ ಅರ್ಜೆಂಟಿಗೆ ಮಾಡಬೇಕಂದ್ರೆ ಈ ಒಗ್ಗರಣೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗಿದೆ, ಈ ಟೇಸ್ಟ್ ಅಡುಗೆ ಮಾಡ್ಕೊಂಡು ನೋಡಿ, ಟೇಸ್ಟ್ ಕಮೆಂಟ್ ಮಾಡಿ. ನೋಡಿ, ರೈಸ್ಗೆ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನಾವು ಕೈಲೇ ಮಿಕ್ಸ್ ಮಾಡೋದು. ನಾನು ಈ ಥರ ಒಗ್ಗರಣೆ ಹಾಕಬೇಕಾದ್ರೆ ರೈಸ್ಗೆ, ಅವಲಕ್ಕಿಗೆ ಈ ಥರ ಏನಾದ್ರು ಮಾಡಿದರೆ ನಾನು ಕೈಲೇ ಮಿಕ್ಸ್ ಮಾಡೋದು. ಅದು ನನಗೆ ಅಡುಗೆ ಮಾಡಿದ್ದು. ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ನಿಮಗೆ ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನನಗೆ ಅದು ಕೈಲೇ ಕೈಯಾಡಿಸಿದರೆ ಮಾತ್ರ ನಾನು ಅಡುಗೆ ಮಾಡಿದ್ದೀನಿ, ಈ ಥರ ಒಗ್ಗರಣೆ ಹಾಕಿದ್ದೀನಿ ಅನ್ನೋದು ಒಂದು ಖುಷಿ ಇರುತ್ತೆ. ಯಾವಾಗಲೂ ಅಷ್ಟೇ, ಕೈಯಿಂದ ಕಲಿಸಿ ನೋಡಿ, ಸ್ಪೂನಿಂದ ಕಲಿಸಿ ನೋಡಿ, ಅದು ನಮಗೆ ಒಂಥರ ಏನೋ ಫೀಲಿಂಗ್ ಬೇರೆ ಇರುತ್ತೆ ರೈಸ್ ಅಡುಗೆ ಮಾಡಿದಾಗ. ನೋಡಿ, ತಿಂದು ನೋಡಿ ಹೇಳ್ತಾ ಇದ್ದಾರೆ. Thank you.
Thank you.